Hello friends, welcome to SmileTalk Paramedical channel. Friends, ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತಾ ಇರೋದೇನಂತಂದರೆ, ನಮ್ಮ ಧಾರವಾಡದಲ್ಲಿ ಒಂದು ಫೇಕ್ ಕಾಲೇಜ್ ಇದೆ. ಯಾಕೆ ಫೇಕ್ ಕಾಲೇಜ್ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ಈಗ ಪೇರೆಂಟ್ಸ್ ನೋಡಿರಿ, ಪಾಪ ಗೊತ್ತಿರೋದಿಲ್ಲ ಏನಿಲ್ಲ. ಈ ಧಾರವಾಡದಲ್ಲಿ ಯಾವುದೋ ಒಂದು ಒಳ್ಳೆ ಕಾಲೇಜ್ ಹಚ್ಚೋಣ ಅಂತ ಹೇಳಿ ತರಕಾರಿ ಮಾರ್ಕೆಟಿಗೆ ಹೋಗ್ತಾರೆ. ಆ ತರಕಾರಿ ಮಾರ್ಕೆಟಲ್ಲಿ ಒಂದು ಕಾಲೇಜನ್ನು ನೋಡ್ತಾರೆ. ಅಲ್ಲಿ ಗೊತ್ತಿಲ್ಲದೆ ಹೋಗಿ ಅಡ್ಮಿಷನ್ ಮಾಡಿಸ್ಬಿಡ್ತಾರೆ. ಆದರೆ ಅವ್ರಿಗೆ ಗೊತ್ತಿರೋದಿಲ್ಲ, ಆ ಕಾಲೇಜಲ್ಲಿ ಟೀಚರ್ಸ್ ಇಲ್ಲ. ಮತ್ತು ಪ್ರತಿದಿನ ನನಗೆ ಅಲ್ಲಿರುವಂಥ ವಿದ್ಯಾರ್ಥಿಗಳು ಬಂದು, ಗೊತ್ತಿಲ್ಲದೆ ಅಡ್ಮಿಷನ್ ಆಗಿಬಿಟ್ಟಿದ್ದೀವಿ ಸರ್, ಹೆಂಗಾರ ಮಾಡಿ ನಮಗೆ ಪಾಸ್ ಮಾಡಿಸಿ ಅಥವಾ ಓದಲಿಕ್ಕೆ ನೋಟ್ಸಿದ್ರೆ ಕೊಡಿರಿ ಅಂತ ಗೋಳಾಡಿ ಹೋಗ್ತಾರೆ. ಪ್ಲಸ್ ಅಲ್ಲಿರುವಂಥ ಒಂದು ಸಿಸ್ಟಮನ್ನು, ಕೆಟ್ಟದಾದಂತಹ ಒಂದು ಸಿಸ್ಟಮನ್ನು ಹೇಳಿ ಕಣ್ಣೀರು ಹಾಕಿ ಹೋಗುವಂಥ ಪರಿಸ್ಥಿತಿ ವಿದ್ಯಾರ್ಥಿಗಳದಾಗಿದೆ. ಅದು ತರಕಾರಿ ಮಾರ್ಕೆಟಲ್ಲಿರುವಂತಹ ಕಾಲೇಜು. ಆ ತರಕಾರಿ ಮಾರ್ಕೆಟಲ್ಲಿ ಕಾಲೇಜಿಗೆ ಹೋಗಿ ನೀವು ಅಡ್ಮಿಷನ್ ಮಾತ್ರ ತೊಗೊಳಕ್ಕೆ ಹೋಗ್ಬೇಡ್ರಿ. ಯಾಕಂತಂದರೆ ಅಲ್ಲಿ ನೀವು ಅಡ್ಮಿಷನ್ ಗೊತ್ತಿಲ್ಲದೆ ಹೋಗ್ಬಿಡ್ತೀರಾ, ಆದರೆ ಹೋದ ಮೇಲೆ ನಿಮ್ಮ ಮಗು, ನಿಮ್ಮ ಮಗಳು, ನಿಮ್ಮ ಮಗ ನಿಮ್ಮ ಕೈ ತಪ್ಪಿ ಹೋಗ್ಬಿಡ್ತಾರೆ. ಎಜುಕೇಷನ್ ಹಾಳಾಗಿ ಹೋಗಲಿ, ಕ್ಯಾರೆಕ್ಟರ್ನ ಕೂಡ ಹಾಳು ಮಾಡ್ಕೊಂಡು ಹೋಗುವಂಥ, ಹಾಳು ಮಾಡಿ ಕೊಡುವಂಥ ಕಾಲೇಜು ಆ ತರಕಾರಿ ಮಾರ್ಕೆಟ್. ಧಾರವಾಡದ ತರಕಾರಿ ಮಾರ್ಕೆಟಲ್ಲಿರುವಂಥ ಒಂದು ಕಾಲೇಜ್ ಇದೆ, ಡಮ್ಮಿ ಫೇಕ್ ಕಾಲೇಜ್ ರೀ ಅದು. ಅಲ್ಲಿ ಮಾತ್ರ ಹೋಗಕ್ಕೆ ಹೋಗ್ಬೇಡ್ರಿ. ನಿಮ್ಮ ವಿದ್ಯಾರ್ಥಿಗಳ ಜೀವನವನ್ನು ಹಾಳು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಇಷ್ಟ ಇಲ್ಲಾಂದರೆ ಈ ಕೋರ್ಸೇ ಮಾಡೋಕ್ಕೆ ಹೋಗ್ಬೇಡ್ರಿ. ಆದರೆ ಗೊತ್ತಿಲ್ಲದೆ ಹೋಗಿ ಅಲ್ಲಿ ಸಿಕ್ಕೋಬೇಡಿ. ಒಂದು ನಾಳೆ ಗೌರ್ಮೆಂಟ್ ಅಪ್ಲಿಕೇಶನ್ ಕರೆದಾಗ ಕೂಡ ಆ ಒಂದು ಕಾಲೇಜಿನ, ತರಕಾರಿ ಮಾರ್ಕೆಟಲ್ಲಿರುವಂಥ ಕಾಲೇಜನ್ನು ಮಾತ್ರ ನೀವು ಆಯ್ಕೆ ಮಾಡ್ಕೊಳಕ್ಕೆ ಹೋಗಬೇಡಿ. ಆದರೆ ಮತ್ತು ಯಾವ್ದು ಮಾಡ್ಕೋಬೇಕು ಸರ್, ನಾವು ಧಾರವಾಡದಲ್ಲಿರುವಂತಹ ಯಾವ ಕಾಲೇಜ್ ಆಯ್ಕೆ ಮಾಡ್ಕೋಬೇಕಂತಂದರೆ, ನಾನು ಲಿಸ್ಟ್ ತೋರಿಸ್ತೀನಿ. ಇವು ಧಾರವಾಡದಲ್ಲಿರುವಂಥ ಕಾಲೇಜುಗಳು ಮಾತ್ರ. ಇದನ್ನು ಬಿಟ್ಟು ಆ ಒಂದು ತರಕಾರಿ ಮಾರ್ಕೆಟಲ್ಲಿರುವಂಥ ಕಾಲೇಜನ್ನು ಮಾತ್ರ ಆಯ್ಕೆ ಮಾಡ್ಕೊಳಕ್ಕೆ ಹೋಗಬೇಡಿ. ಸೊ ಈ ಕಾಲೇಜ್ ಏನಂತಂದರೆ ಪ್ಯೂರ್ಲಿ ಬರೀ ದುಡ್ಡು ಸಲುವಾಗಿ ನಿಂತಿರುವಂಥ ಕಾಲೇಜು. ಟೀಚರ್ಸ್ ಇಲ್ಲರಿ ಇಲ್ಲಿ. ಆಮೇಲೆ ವಿದ್ಯಾರ್ಥಿಗಳಿಗೆ ಟೈಮ್ ಪಾಸ್ ಮಾಡಿಸ್ಲಿಕ್ಕೆ ಮೊಬೈಲ್ಗಳನ್ನು ಕೊಡ್ತಾರೆ, ರೀಲ್ಸ್ ಮಾಡಲಿಕ್ಕೆ ಅಲೋ ಮಾಡಿಕೊಟ್ಟಿದ್ದಾರೆ, ಆಮೇಲೆ ಹರಟಿ ಹೊಡಿಲಿಕ್ಕೆ ಅಲೋ ಮಾಡಿಕೊಟ್ಟಿದ್ದಾರೆ. ಆದರೆ ಟೀಚರ್ಸ್ಗಳು ಮಾತ್ರ ಆ ಒಂದು ಕಾಲೇಜಲ್ಲಿ ಇಲ್ಲ. ನೋಡಿ ಅಭ್ಯರ್ಥಿಗಳೇ, ಈ ಕಾಲೇಜುಗಳು, ಸೊ ಧಾರವಾಡದಲ್ಲಿರುವಂಥ, ನಗರದಲ್ಲಿರುವಂಥ ಇವು ಒಟ್ಟು ಕಾಲೇಜುಗಳು. ಸೊ ಈ ಒಂದು ಲಿಸ್ಟಲ್ಲಿ ಇರುವಂಥ ಕಾಲೇಜ್ ಓಕೆ. ಸೊ ನೀವು ಹೋಗಿ ಅಡ್ಮಿಷನ್ ತೊಗೋಬೋದು, ನೋ ಪ್ರಾಬ್ಲಮ್. ಆದರೆ ಇವುಗಳನ್ನು ಇದಕ್ಕೆ ನಾನು ರಿಕಮೆಂಡ್ ಮಾಡ್ತಾ ಇಲ್ಲ, ನೆನಪಿರಲಿ. ಈ ಧಾರವಾಡದಲ್ಲಿರುವಂಥ ಈ ಲಿಸ್ಟಲ್ಲಿರುವಂಥ ಕಾಲೇಜುಗಳನ್ನು ಬಿಟ್ಟು ತರಕಾರಿ ಮಾರ್ಕೆಟಲ್ಲಿರುವಂತಹ ಕಾಲೇಜಿಗೆ ಮಾತ್ರ ಹೋಗಿ ಅಡ್ಮಿಷನ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಫ್ರೀ ಕೊಟ್ಟರು ಕೂಡ ಅಡ್ಮಿಷನ್ ತೊಗೊಳಕ್ಕೆ ಹೋಗ್ಬೇಡ್ರಿ. ಇಲ್ಲಾಂದರೆ ಈಗಾಗಲೇ ವಿದ್ಯಾರ್ಥಿಗಳ ಹಣೆ ಬರ ಆಗಿದೆಯಲ್ಲ, ಅದೇ ರೀತಿಯಾಗಿ ನಿಮ್ಮ ಮಕ್ಕಳದು, ನಿಮ್ಮ ಬ್ರದರ್ ಸಿಸ್ಟರ್ದು ಆಗ್ಬೋದು. ಸೊ ಈ ಲಿಸ್ಟಲ್ಲಿ ಈ ಲಿಸ್ಟ್ ಹಾಕ್ತಿದೆ, ಕಾಣಿಸ್ತಾ ಇದೆಯಲ್ಲ, ಇದು ಓಕೆ. ಈ ಕಾಲೇಜುಗಳು ಧಾರವಾಡದಲ್ಲಿ ಇದ್ದಾವೆ, ಹೌದಾ? ಇಲ್ಲಿ ಹೆಚ್ಚು ಕಡಿಮೆ ಇರ್ಬೋದು, ಆದರೆ ಅದಕ್ಕಿಂತ ಕೆಟ್ಟದಾಗಂತೂ ಈ ಕಾಲೇಜುಗಳು ಇಲ್ಲ. ಇವುಗಳನ್ನು ನಾನು ಇಷ್ಟು ಆರು ಕಾಲೇಜು, ಆರು ಏಳು ಕಾಲೇಜುಗಳು ಸಜೆಸ್ಟ್ ಮಾಡ್ತೇನೆ. ಈ ಲಿಸ್ಟಲ್ಲಿ ಇಲ್ಲದೆ ಕಾಲೇಜುಗಳಿಗೆ ಮಾತ್ರ ಹೋಗಕ್ಕೆ ಹೋಗಬೇಡಿ.